ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿದ್ರ, ವೀಕೆಂಡ್ ಎಪಿಸೋಡ್. ವೀಕೆಂಡ್ ಎಪಿಸೋಡ್ ನೋಡಿದ್ಮೇಲೆ ನಿಮಗೆ ಹೇಗನ್ಸ್ತು, ನಿಮ್ಮ ಮನಸ್ಸಿನ ಮಾತು ಏನಂತ ಕಮೆಂಟ್ ಮಾಡಿ. ಯಾಕೆ ಅಂದ್ರೆ ನಾವು ಪ್ರೋಮೋ ನೋಡಿರೋದಕ್ಕೂ ಈ ವೀಕಲ್ಲಿ ಆಗಿರುವ ಘಟನೆಗಳಿಗೂ ಎಪಿಸೋಡ್ಗೂ ಸ್ವಲ್ಪ ಸಂಬಂಧನೇ ಇತ್ತ, ಸಂಬಂಧನೇ ಇರಲಿಲ್ಲ ಗುರು ಅನ್ನೋ ರೀತಿಯಲ್ಲಿ ಪೋಟ್ರೆ ಆಗ್ತಾ ಇತ್ತು ನಾವು ಎಪಿಸೋಡ್ ನೋಡಿದಾಗ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಾನು ಬೆಳಿಗ್ಗೆನೇ ಒಂದು ವಿಡಿಯೋ ಮಾಡಿದ್ದೆ. ಪ್ರೋಮೋ ರಿವ್ಯೂ ಮಾಡಿದಾಗ ನಾನು ಹೇಳಿದ್ದೆ, ಪ್ರೋಮೋ ನೋಡಿ ಎಲ್ಲ ಬೇಜಾರಾಗಬೇಡಿ, ಪ್ರೋಮೋ ನೋಡಿ ಎಲ್ಲ ಮನಸ್ಸೆಲ್ಲ ನೋಯಿಸ್ಬೇಡಿ, ಎಕ್ಸ್ಪೆಷಲಿ ಗಿಲ್ಲಿ ಫ್ಯಾನ್ಸ್ ಅಂತ. ಯಾಕೆ ಅಂದ್ರೆ ಪ್ರೋಮೋದಲ್ಲೇ ಗಿಲ್ಲಿನ ನೆಗೆಟಿವ್ ಆಗಿ ತೋರಿಸ್ತಾರೆ, ಬಟ್ ಎಪಿಸೋಡ್ ನೋಡಿದಾಗ ನೆಗೆಟಿವ್ಗಿಂತ ಪಾಸಿಟಿವೇ ಜಾಸ್ತಿ ಇತ್ತು. 100% ಆಗಿ ಕಿಚ್ಚ ಸರ್ ಬಾಯಲ್ಲಿ ಗಿಲ್ಲಿಯಷ್ಟು ಗೇಮ್ನ ಅರ್ಥ ಮಾಡ್ಕೊಂಡಿರುವಷ್ಟು ನೀವು ಯಾರು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳ್ದಾಗ್ಲೇ ಗೊತ್ತಾಯ್ತು ಗಿಲ್ಲಿ is the winner ಅಂತ. ಸರಿನಾ? ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ತೀನಿ. ಅದೇ ರೀತಿಯಾಗಿ ನಮ್ಮ ರಾಜಮಾತೆ ಅಶ್ವಿನಿ ಗೌಡ ಮೇಡಮ್ ಅವರು ಗಿಲ್ಲಿನ ನೆಗೆಟಿವ್ ಮಾಡೋಣ, ನನ್ನನ್ನ ಏಕವಚನ ಮಾಡ್ಬಿಟ್ಟನೆ, ನೀನು ಅಂದಿದ್ದಾರೆ ನೀನು ಅಂದಿದ್ದಾರೆ ಅಂತೇಳಿ ಪೋಟ್ರೆ ಮಾಡ್ಬೇಕಂತ ತುಂಬಾ ಸಲ ಪ್ರಯತ್ನ ಪಟ್ಟು ಅದನ್ನ ಕಿಚ್ಚ ಸರ್ ನೀಟಾಗಿ ಅದು ಕಾಮಿಡಿ ರೀತಿಯಾಗಿ ಪೋಟ್ರೆ ಆಗಿದಮ್ಮ, ಅದ್ರ ಬಗ್ಗೆ ನಾನು ಏನ್ ಮಾತಾಡೋಣ ಅನ್ನೋ ರೀತಿಯಲ್ಲಿ ಕೊಟ್ಟು ಸರಿಯಾಗಿ ಕೂರಿಸಿದ್ರು ಅಂತ ಅನಿಸ್ತಾ ಇತ್ತು. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಬೇರೆ ಕ್ಯಾಪ್ಟನ್ಗೂ ಗಿಲ್ಲಿ ಕ್ಯಾಪ್ಟನ್ಗೂ ತುಂಬಾನೇ ವ್ಯತ್ಯಾಸ ಇತ್ತು. ನೀವೆಲ್ಲ ಕಷ್ಟಪಡ್ತಾ ಇದ್ರಿ, ಗಿಲ್ಲಿ ಈಸಿಯಾಗಿ ಮಾಡ್ತಾ ಇದ್ರು ಅಂತೆಲ್ಲ ಹೇಳ್ತಾ ಇದ್ರು. ಕೆಲವು ಅದ್ರ ಬಗ್ಗೆ ಮಾತಾಡೋಣ. ಗಿಲ್ಲಿ ಅವರು ಯಾವ ಸೀಸನ್ ನೋಡ್ಕೊಂಡ್ ಬಂದಿದ್ರು ಅಂತೆಲ್ಲ ಕೇಳಿದಾಗ ಎಲ್ಲಾ ಸೀಸನ್ ನೋಡ್ಕೊಂಡ್ ಬಂದಿರ ಅಂತಾರೆ. ಅದ್ರ ಬಗ್ಗೆ ಕೂಡ ನಮ್ಮ ಅಶ್ವಿನಿ ಗೌಡ ಅವರು ನೆಗೆಟಿವ್ ಮಾತಾಡ್ತಾರೆ. ಇವ್ರು ಆಕ್ಚುಲಿ ಹೇಳ ಅಶ್ವಿನಿ ಗೌಡ ಅವರು 3 ಸೀಸನ್ಗಳಿಂದ ಬರ್ಬೇಕಾಗಿತ್ತು ಬಿಗ್ ಬಾಸ್ ಹೌಸ್ಗೆ, ಈಗ ಬಂದಿದ್ದಾರೆ. ಇವ್ರು ಸೀಸನ್ ನೋಡಿರಲ್ವಾ, ಯಾರಿಗೂ ಕಿವಿಯಲ್ಲಿ ಹೂವು ಇಡ್ತೀರಾ ಅಂತ ಸಿಂಪಲ್ ಆಗಿ ಅನ್ಸುತ್ತೆ. ಎಲ್ಲ ಇವರು 12 ಸೀಸನ್ ಆಗಿದಾವೆ, ಕರ್ನಾಟಕ ರಕ್ಷಣಾ ವೇದಿಕೆ ಅಂತಾರೆ, ಬಿಗ್ ಬಾಸ್ ಸೀಸನ್ ನೋಡಿರಲ್ವಾ ಇವರು? ಯಾರಾದ್ರೂ ನಂಬ್ತಾರ? ಅಲ್ಲಿನ ಕಂಟೆಸ್ಟ್ಗಳು ಯಾರು 12 ವರ್ಷ ಇಲ್ಲ, ಎಲ್ಲರಿಗೂ 20 20 ವರ್ಷ 30 ವರ್ಷ ಇರೋದು, ಅವ್ರಿಗೆಲ್ಲಾನು ಗೊತ್ತಿರುತ್ತೆ. ಬಿಗ್ ಬಾಸ್ ಕೂಡ 3 ತಿಂಗಳು ಮುಂಚೆ ಇಲ್ಲ 4 ತಿಂಗಳು ಮುಂಚೆನೆ ಕನ್ಫರ್ಮ್ ಆಗಿರ್ತಾರೆ ನೀವು ಬಿಗ್ ಬಾಸ್ ಬರ್ತೀರಾ ಅಂತ. ಅಟ್ಲೀಸ್ಟ್ ಆವಾಗಾದ್ರೂ ಎಪಿಸೋಡ್ ನೋಡಿರ್ತಾರೆ, ಸರಿನಾ? ಇವೆಲ್ಲ ಬೇರೆ ಕಿವಿಲಿ ಹೂವಳಕ್ಕೆಲ್ಲ ಬಂದ್ರೆ ಯಾರು ಜನ ಏನು ಹುಚ್ಚರಲ್ಲ ಅಂತ ನೀಟಾಗಿ ಕ್ಲೀನ್ ಆಗಿ ಗೊತ್ತಾಗುತ್ತೆ. ಎಕ್ಸ್ಪೆಷಲಿ ಎಪಿಸೋಡ್ ಬಗ್ಗೆ ಎಷ್ಟೆಲ್ಲ ಪಾಸಿಟಿವ್ ಆಯ್ತು, ಎಷ್ಟೆಲ್ಲ ನೆಗೆಟಿವ್ ಆಯ್ತು, ಯಾರೆಲ್ಲ ಏನ್ ಮಾತಾಡಿದ್ರು, ಯಾರೆಲ್ಲ ಏನ್ ಕಳ್ಕೊಂಡ್ರ ಅಂತ ಕೂಡ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮೇನ್ ವಿಷಯಕ್ಕೆ ಬಂದ್ಬಿಡ್ತೀನಿ. ಪ್ರೋಮೋ ನೋಡ್ದಲ್ಲೇ ಮತ್ತೆ ನಮ್ಮ ರಾಜಮಾತೆ ಉಪವಾಸ ಸತ್ಯಾಗ್ರಹ ಮಾತಾಡ್ತಾರೆ. ಬಿಗ್ ಬಾಸ್ ಕಡೆಯಿಂದ ಒಂದು ಲೆಟರ್ ಬರುತ್ತೆ, ನೀವು ಊಟ ಮಾಡಿ ಅಮ್ಮ, ಊಟ ಬಿಡಬೇಡಿ, ಇದು ಎರಡನೇ ಸಲ ನಿಮ್ಗೆ ಹೇಳ್ತಿರೋದು ಅಂತ. ಇದು ಯಾವ ಕಾರಣಕ್ಕೆ ಊಟ ಬಿಡ್ತಾರೋ, ಯಾರ ಮೇಲೆ ಕೋಪ ತೋರಿಸ್ತಾರೋ, ಯಾರ ಮೇಲೆ ಪ್ರೀತಿ ತೋರಿಸ್ತಾರೋ, ಏನಕ್ಕೆ ಈ ರೀತಿ ಮಾತಾಡ್ತಾರೋ ಒಂದು ಗೊತ್ತಾಗಲ್ಲ. ಹೇಳ್ಬೇಕಂದ್ರೆ ಏನ್ ವಿಷಯನೇ ಗೊತ್ತಾಗಲ್ಲ. ಅಶ್ವಿನಿ ಮೇಡಮ್ ಅವ್ರದ್ದು ಏನ್ ಪೋಟ್ರೆ ಮಾಡಕ್ ಹೋಗ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ, ಸರಿನಾ?
ಆ ಧ್ರುವ ಅಂತ ಅಷ್ಟೇ, ಅವರೆಲ್ಲ ಮಾತಾಡ್ತಾರೆ. ನಾವು ಒಂದಿನ ಕೊಟ್ಟಿದ್ದಕ್ಕೆ ಹಿಂಗ್ ಆಡ್ತಾರೆ. ಆಕ್ಚುಲಿ ಗಿಲ್ಲಿ ನಿಮ್ಮ ಮೇಲಿನ ಓಪನ್ ಅಪ್ ಆಗಿಲ್ಲ, ಓಪನ್ ಅಪ್ ಪಡೆ ತಡ್ಕೊಳಕ್ಕೆ ಆಗಲ್ಲ ಅಂತಾನೆ ಕ್ಲಿಯರ್ ಕಟ್ ಆಗಿ ಹೇಳ್ಬೋದು. ಆ ರೀತಿ ಇತ್ತು. ಇನ್ನ ಕಿಚ್ಚ ಸರ್ ಬರ್ತಾರೆ. ಆಲ್ಮೋಸ್ಟ್ ಅಲ್ಲೂ ಗಿಲ್ಲಿ ಬಗ್ಗೆ ನೆಗೆಟಿವ್ ಆಗಿ ಬಗ್ಗೆ ನಾನು ಮಾತಾಡ್ತೀನಿ, ಅದಾದ್ಮೇಲೆ ಪಾಸಿಟಿವ್ ಬಗ್ಗೆ ಮಾತಾಡೋಣ. ಮೊದಲೇದಾಗಿ ನೆಗೆಟಿವ್ ಅಂತ ತಗೊಂಡ ನನ್ಗನ್ಸುತ್ತೇನೆಂದ್ರೆ ಪರ್ಸ್ನಲಿ ಕಾವ್ಯಗೆ ನಾಮಿನೇಟ್ ಮಾಡಕ್ಕೆ ಒಂದು ಒಳ್ಳೆ ಎರಡು ರೀಸನ್ಸ್ ಕೊಡಿ ಅಂತ ಕೇಳಿದಾಗ ಸರಿಯಾಗಿ ರೀಸನ್ಸ್ ಏನಾದ್ರು ಕೊಟ್ಬಿಟ್ಟಿದ್ರೆ she is always fine. ಆ ಒಂದು ವಿಷಯ ಮಾತ್ರನೇ ಗಿಲ್ಲಿ ನೆಗೆಟಿವ್ ಆಗಿದ್ದು ನಿನ್ನೆ ಎಪಿಸೋಡ್ ಅಲ್ಲಿ. ಅದ್ ಬಿಟ್ರೆ ಇನ್ನು ಎಲ್ಲೂ ನೆಗೆಟಿವ್ ಆಗಿಲ್ಲ. ಕ್ಯಾಪ್ಟನ್ಸಿ ಅಂತ ಬಂದಾಗ ಕಿಚ್ಚ ಸಾರೇ ಒಪ್ಕೊಂಡ್ರು, ಕ್ಯಾಪ್ಟನ್ಸಿ ತುಂಬಾ ಚೆನ್ನಾಗಿ ಮಾಡಿದ್ರ, ನಿಮ್ಮಷ್ಟು ಬಿಗ್ ಬಾಸ್ ನ ಅರ್ಥ ಮಾಡ್ಕೊಂಡಿರೋ ಯಾರು ಇಲ್ಲ ಗುರು ಅಂತ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಅಶ್ವಿನಿ ಗೌಡ ಅವರು ಕ್ಲೀನ್ ಕಟ್ ಆಗಿ ನನ್ನ ಅದು ಏನೇ ವಾಶ್ರೂಮ್ ಹತ್ರ ಏನೋ ಪ್ರಾಬ್ಲಮ್ ಆಗಿದೆ, ಅದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು, ಅದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು ಅಂತ ತುಂಬಾ ಜನ ಅದ್ರ ಬಗ್ಗೆನೇ ಒಂದು ಕ್ಲಾರಿಟಿ ಬೇಕಾಗಿತ್ತು, ಇವ್ರು ಏನ್ ಮಾತಾಡಿದ್ದಾರೆ, ಏನೆಲ್ಲ ಜಗಳ ಆಗಿದೆ ಅಂತ. ಅದ್ರ ಕೂಡ ವಿಟಿ ಮಾಡಿ ಪ್ಲೇಟ್ ಮಾಡಿ ತೋರಿಸ್ತಾರೆ, ಇದಾಗಿದೆ ವಿಷಯ ಅಂತ. ಅಲ್ಲಿಗೆ ಆ ವಿಷಯ ಕೂಡ ಆಗಿತ್ತು, ಅಲ್ಲಿಗೆ ಕ್ಲಿಯರ್ ಆಯ್ತು. ಏನಕ್ಕಂದ್ರೆ ನೈಟಲ್ಲಿ ಹೋಗಿ ಅದು ಇದು ಹೊಡಿತಾರಲ್ಲ, ಅದು ಕೂಡ ಪಾಸಿಟಿವ್ ರೀತಿಯಲ್ಲೇ ಹೇಳಿದ್ರು ಕಿಚ್ಚ ಸರ್. ಯಾಕೆ ಅಂದ್ರೆ ಒಂದ್ಸಲ ಈ ಕೆಲಸ ಮಾಡಿದ್ರೆ ಇನ್ನು ಮಿಕ್ಕಿರೋರೆಲ್ಲ ಕರೆಕ್ಟಾಗಿ ಕೆಲಸ ಮಾಡ್ತಾರೆ, ಅದು ಕ್ಯಾಪ್ಟನ್ಸಿ ಪಾಲಿಸಿ, ನೀವು ಆ ರೀತಿ ಮಾಡಿಸ್ಬೇಕಾಗಿತ್ತು, ಯಾಕೆ ಮಾಡಿಸ್ಲಿಲ್ಲ ನೀವು ಅಂತೆಲ್ಲ ಕೇಳ್ತಾರೆ. ಖಂಡಿತವಾಗ್ಲೂ ತುಂಬಾನೇ ಅದ್ಭುತವಾಗಿತ್ತು. ನಾನು ಒಂದ್ ಹೇಳ, ಕ್ಯಾಪ್ಟನ್ಸಿ ಬಗ್ಗೆ ಸೂಪರ್ ಆಗಿ ಕ್ಲೀನ್ ಚೀಟೇ ಕೊಟ್ರು ಅಂತ ಹೇಳ್ಬೋದು. ಇನ್ನ ನಾಮಿನೇಷನ್ಸ್ ವಿಷಯ ಅಂತ ಬಂದಾಗ ನಾನು ಮುಂಚೆನೆ ಹೇಳಿದ್ದೆ, ಪ್ರೋಮೋ ರಿವ್ಯೂ ಮಾಡ್ಬೇಕಾದ್ರೆ ಹೇಳಿದ್ದೆ, ಕೇವಲ ನಮ್ಮ ಗಿಲ್ಲಿಗೆ ಮಾತ್ರ ಅಲ್ಲ ಕ್ಲಾಸು, ಸಾರಿ ನಮ್ಮ ಗಿಲ್ಲಿ ಅಂದ್ರೂ ಕಷ್ಟನೇ, ಓನ್ಲಿ ಗಿಲ್ಲಿ, ಗಿಲ್ಲಿಗೆ ಮಾತ್ರ ಕ್ಲಾಸ್ ಅಲ್ಲ, ಇಡೀ ಮನೆ ಮಂದಿಗೆಲ್ಲ ಕ್ಲಾಸ್ ಇದೆ ಅಂತ. ಕಾರಣ ಏನ್ ಹೇಳಿ, ಅವರು ಸೇಫ್ ಆಗಿ ಗೊತ್ತಿರುತ್ತೆ, ಕಾವ್ಯನ್ ತಗೊಂಡ್ರು ಹೋದ್ರೆ ನಾಮಿನೇಟ್ ಮಾಡಲ್ಲ, ಜೊತೆಗಿರೋ ಯಾರನ್ನೇ ಇಟ್ಟರು ನಾಮಿನೇಟ್ ಮಾಡ್ತಾನಂತ. ಇವರೇ ಪ್ರೀ ಪ್ಲಾನ್ ಮಾಡ್ಕೊಂಡು ತಗೊಂಡೋಗಿ ಕಾವ್ಯನ ಇನ್ನೊಬ್ಬರನ್ನ, ಕಾವ್ಯನ ಇನ್ನೊಬ್ಬರನ್ನ ತಗೊಂಡೋಗಿ ನಿಲ್ಸ್ಬೇಕಾದ್ರೆ ಅವರು ಕ್ಯಾಪ್ಟನ್, ನೀವು ಕೊಟ್ಟಿರೋ ಕಾರಣ ಸೂತ ಇಷ್ಟ ಆಗಲ್ಲ. ಎಲ್ಲರೂ ಮಾಡಿರೋದೇ ನಾನು ಮಾಡಿರೋದೇ, ನನ್ಗೇನ್ ವ್ಯತ್ಯಾಸ ಇದೆ ಅಂತ. ಸಿ ಅಲ್ಲಿ ಗಿಲ್ಲಿ ಮಾಡಿರೋ ಒಪ್ಕೊಂಡ್ಬಿಟ್ರು, ಎಲ್ಲರೂ ಮಾಡಿರೋದೇ ಸರ್, ನಾನು ಅದನ್ನೇ ಮಾಡಿದ್ದೆ ಸರ್. ಅಲ್ಲಿ ಏನಾಯ್ತು ಗೊತ್ತಾ, ಮೇನ್ ಆಗಿ ಆ ನಾಮಿನೇಷನ್ಸ್ ಅಂತ ಬಂದಾಗ ಕಾವ್ಯ ಅವ್ರನ್ನ ಏನಾದ್ರೂ ನಾಮಿನೇಟ್ ಮಾಡಲ್ಲ, ಏನಕ್ಕೆ ನಾಮಿನೇಟ್ ಮಾಡಲ್ಲ ಅಂದ್ರು ಒಬ್ರಾದ್ರೂ ಕೇಳಿದ್ರ, ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಇವ್ ಮಾಡಲ್ಲ ಅಷ್ಟೇ, ನಿಮ್ಗೆ ಲೇಜಿ ಆಗಿದ್ರ. ನಾನ್ ಗಿಲ್ಲಿಗಿಂತ ಅಲ್ಲಿನ ಜೊತೆಗಿರೋ ಕಂಟೆಸ್ಟೆಂಟ್ಗಳನ್ನ ಬಯಸ್ಕೊಂಡ್ರು ವಿನಃ ಗಿಲ್ಲಿಗೇನು ಬೈಲಿಲ್ಲ. ಅದು ಅವ್ರ ವ್ಯಕ್ತಿತ್ವ, ಅದು ಅವ್ರ ಆಟ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಎಪಿಸೋಡ್ ಮಾತ್ರ ಸೂಪರ್ ಆಗಿತ್ತು ಅಂತ ಹೇಳ್ಬೋದು. ಖಂಡಿತವಾಗ್ಲು ನಾನು ಹೇಳಿದ್ದೆ ಪ್ರೋಮೋ ನೋಡಿದಾಗ್ಲೇ, ನಾವು ಊಹಿಸುವಷ್ಟು ಗಿಲ್ಲಿಗೆ ನೆಗೆಟಿವ್ ಆಗಲ್ಲಪ್ಪ, ಚಿಂತೆ ಮಾಡಕ್ ಹೋಗ್ಬೇಡಿ, ಎಕ್ಸ್ಪೆಷಲಿ ಗಿಲ್ಲಿ ಫ್ಯಾನ್ಸ್ ಅಂತ ಎಪಿಸೋಡ್ ಆಗಿದ್ದು ಅದನ್ನೇ. ಇನ್ನು ನಾಮಿನೇಷನ್ಸ್ ಅಂತ ಬಂದಾಗ ಕಾವ್ಯ ಅವ್ರು ಹೇಳ್ತಾರೆ ಅವ್ರ ಪರ್ಸ್ಪೆಕ್ಟಿವ್ ಆಗಿತ್ತು ಅಂತ. ಇನ್ನು ಅದಾದ್ಮೇಲೆ ಗಿಲ್ಲಿ ಅವ್ರು ಹೇಳ್ತಾರೆ, ಅಣ್ಣ ಇವರು ರೀಸನ್ಸ್ ಕರೆಕ್ಟಾಗಿ ಕೊಟ್ಟಿಲ್ಲ, ಕರೆಕ್ಟಾಗಿ ಕೊಟ್ಟರೆ ನಾನು ಹೆಂಗ್ ನಾಮಿನೇಟ್ ಮಾಡ್ಲಿ ಅಂತ. ಬಟ್ ಅದೇ ರೀಸನ್ಸು ಫ್ರೆಂಡ್ ಅಂತ ಸೇವ್ ಮಾಡ್ತೀರಾ ಅಂತೆಲ್ಲ ಗೊತ್ತಿದ್ದು ಕೂಡ ನೀವು ಹೋಗಿ ಅವ್ರನ್ನ ಇದು ಮಾಡ್ತೀರಾ ಅಂದ್ರೆ ನಿಮ್ಮ ಪ್ಲಾನ್ ಆಗಿತ್ತು, ನಿಮ್ಮ ಪ್ಲಾನ್ ಏನಾಗಿತ್ತು ಅಂತ. ಆಕ್ಚುಲಿ ಧನುಷ್ ಅವ್ರು ಹೇಳ್ತಾರೆ, ನಾನು ಆಕ್ಚುಲಿ ಕಾವ್ಯ ನಾಮಿನೇಟ್ ಮಾಡ್ಬೇಕಂತ ನಿಲ್ಸಿಲ್ಲ, ಧ್ರುವಂತ್ ಅವರೇ ನಾಮಿನೇಟ್ ಮಾಡ್ಬೇಕಂತ ನಿಲ್ಸಿದ್ದಂತ. ಮತ್ತೆ ನೀವೇ ಪ್ಲಾನ್ ಮಾಡ್ಕೊಂಡಾಗ, ನೀವೇ ಮಾಡ್ಕೊಂಡಾಗ ಅಲ್ಲಿ ಗಿಲ್ಲಿ ಏನ್ ಮಾಡ್ತಾರೆ ಅಲ್ವಾ? ಗಿಲ್ಲಿ ಒಂದು ಪಾಯಿಂಟ್ ಹೇಳ್ತಾರೆ, ಅವ್ರ ಮನೇಲಿ ಬಂದಿರೋ ವಿಷಯ ಏನಾದ್ರು ಹೇಳಿದ್ರೆ ನಾಮಿನೇಟ್ ಮಾಡ್ತಿದ್ದೆ ಅಂತ. ಆ ವಿಷಯ ಆಯ್ತು, ಬೇರೆ ವಿಷಯ ಏನಿರ್ಲಿಲ್ಲ ಅಂತ. ಯಾರು ಏನ್ ಹೇಳಿದ್ರು ಬೇರೆ ವಿಷಯಗಳು, ಬರೀ ಮನೆ ಕೆಲಸ ಮಾಡಲ್ಲ, ಮನೆ ಕೆಲಸ ಮಾಡಲ್ಲ ಅಂತ ನಿಲ್ಸಿದ್ರು. ಅದನ್ನ 4 ಸಲ ನಿಲ್ಸಿದ್ರು. ಅದಾದ್ಮೇಲೆ ಅವ್ರು ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ಏನಂತೇಳಿ, ಗಿಲ್ಲಿ ಜೊತೆಗೆ ನಿಲ್ಸಿದ್ರೆ ನಾಮಿನೇಟ್ ಮಾಡಲ್ಲ ಅಂತ. ಯಾರು ಗಿಲ್ಲಿ ಕಾವ್ಯ ಜೊತೆಗೆ ಯಾರಾದ್ರೂ ಬೇರೆ ನಿಲ್ಸಿದ್ರೆ ಗಿಲ್ಲಿ ನಾಮಿನೇಟ್ ಮಾಡಲ್ಲ ಅಂತ. ಹಂಗಾದ್ಮೇಲೆ ನೀವು ಬೇರೆ ಬೇರೆ ನಿಲ್ಸ್ಬೇಕಾಯ್ತು, ಕಾವ್ಯನೇ ಎದಕ್ಕೆ ನಿಲ್ಸ್ತೀರಾ ಅಂತ ಕಿಚ್ಚ ಸಾರೇ ಕೇಳಿದ್ರು. ಇನ್ನು ಅದಾದ್ಮೇಲೆ ಕ್ಯಾಪ್ಟನ್ಸಿ ಬಗ್ಗೆ ಹೆಂಗೆಲ್ಲ ಮಾತಾಡಿದ್ರ ಅಂತ. ಏನಂದ್ರೆ ಒಂದು ಸೂಪರ್ ಆಗಿ ಕ್ಲೀನ್ ಚಿಟ್ ಕೊಟ್ಟಂಗಿತ್ತು. ಗಿಲ್ಲಿ ಮಾತ್ರ ಚೆನ್ನಾಗಿ ಆಡ್ತಾನೆ, ಬೇರೆಯವರೆಲ್ಲ ಏನ್ ಮಾಡ್ತಾ ಇದ್ರ, ಏನ್ ಮಾಡ್ಕೊಂಡಿದ್ರ ಅಂತ. ಯಾಕೆ ಅಂದ್ರೆ ಅವ್ರ ಅಶ್ವಿನಿ ಅವರು ಒಂದು ನೀನು ನಾನು ಮಾತಾಡಿದಾಗ ಹೊರಗಡೆ ಕಾಮಿಡಿ ಟೈಪ್ ಪೋಟ್ರೆ ಆಗ್ತಾ ಇದೆ, ಕಾಮಿಡಿ ರೀತಿಯಲ್ಲಿ ವೇ ಆಗ್ತಾ ಇದೆ, ಕಾಮಿಡಿ ಹೋಗ್ತಾ ಇದೆ. ಅದನ್ನ ಸೀರಿಯಸ್ ಆಗೇ ತಗೊಂಡಿಲ್ಲ. ನೀವು ಅದನ್ನ ಮೊದಲೇ ದಿಂದಾನೇ ಹೇಳಿದೆ, ಏಕವಚನ ಬೇಡ, ಬಹುವಚನ ಬೇಡ, ಅದೆಲ್ಲ ಮಾತಾಡೋದು ಬೇಡ ಅಂತ. ನೀವು ಆಗ್ಲೂ ಈಗ್ಲೂ ಅದನ್ನೇ ಮಾತಾಡ್ತೀರ ಅಂತ. ಅದಾದ್ಮೇಲೆ ಗಿಲ್ಲಿ ಒಂದು ಹೇಳ್ದಲ್ಲ ಸ್ಟಾರ್ಟಿಂಗ್ ಅಲ್ಲಿ, ಎಪಿಸೋಡ್ ನೋಡ್ಕೊಂಡು ಬಂದಿದ್ದಾರೆ, ಸೀಸನ್ ನೋಡ್ಕೊಂಡ್ ಬಂದಿದ್ದಾರೆ, ಯಾರಿಗೂ ನೋಡ್ಕೊಂಡ್ ಬಂದಿಲ್ಲ, ಎಲ್ಲಾರು ನೋಡ್ಕೊಂಡ್ ಬಂದಿದ್ದಾರೆ. ಅವ್ರು ಡೈರೆಕ್ಟ್ ಆಗಿ ಹೇಳ್ತಾರೆ 4 ಸೀಸನ್ ಮತ್ತೆ ಹನುಮಂತ ಸೀಸನ್ ಅಂತ. ನೋಡಕ್ಕೆ ಬನಿನೇ ಹಾಕಿರ್ಬೋದು, ಬಟ್ ರಾಜನ್ ತರ ಗೇಮ್ ಮಾಡಿದಾರೆ ಅಂತ ಕಿಚ್ಚ ಸರ ಹೇಳ್ತಾರೆ. ಆ ಟೈಮಲ್ಲಿ ಕಾವ್ಯ ಅವರ ಸ್ಟ್ರಾಟಜಿ ಚೆನ್ನಾಗಿದೆ ಅಂತ ಹೇಳ್ತಾರೆ. ರಘು ಅವರು ಗೇಮ್ ಗೇಮ್ ತರ ಆಡ್ತಾರೆ ಅಂತಾರೆ. ರಾಶಿಕ್ ಅವರು ಕೂಡ ಸ್ಟ್ರಾಟಜಿ ಪ್ರೀ ಪ್ಲಾನ್ ಎಲ್ಲ ಮಾಡ್ಕೊಂಡ್ ಬಂದಿರಂತ. ಅದೇನಾದ್ರು ತಪ್ಪಿಲ್ಲ, ಅವ್ರ ಸ್ಟ್ರಾಟಜಿ ಸ್ಟಾರ್ಟ್ ಮಾಡಿ ತಪ್ಪೇ ಇಲ್ಲ. ಏನಕ್ಕಂದ್ರೆ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಕೊಂಡ್ ಬರ್ಬೋದು. ಒಂದ್ ಹೇಳಕ್ ಇಷ್ಟಪಡ್ಲಾ, ಈಗ ಪ್ರಥಮ್ ಅವ್ರು ಕಾಮಿಡಿ ಮಾಡ್ತಾ ಇದ್ರ, ಹನುಮಂತ್ ಅವ್ರು ಕಾಮಿಡಿ ಮಾಡ್ತಾ ಇದ್ರ. ಹನುಮಂತ್ ಅವ್ರು ಏನ್ ಮಾಡ್ತಾ ಇದ್ರು, ಆಡಾಡ್ತಾ ಇದ್ರು, ಲುಂಗಿ ಉಟ್ಕೊಂಡಿದ್ರು. ನಮ್ಮ ಪ್ರಥಮ್ ಅವ್ರು ಏನ್ ಮಾಡ್ತಾ ಇದ್ರು, ಬರೀ ಜಗಳ ಮಾಡ್ತಾ ಇದ್ರು. ಎರಡು ಮಿಕ್ಸ್ ಮಾಡಿ ಗಿಲ್ಲಿ ಹೊಡೆದ. ತಪ್ಪೇನಿದೆ ಗುರು, ಈಗ ತಪ್ಪೇನಿದೆ? ಎಲ್ಲರೂ ಹೊರಗಡೆ ಇರ್ಬೇಕಾದ್ರೆ ಎಲ್ಲ ಸೀಸನ್ ನೋಡ್ಕೊಂಡೇ ಹೋಗ್ತಾರೆ. ನೀವು ನೋಡ್ಕೊಂಡ್ಬಂದು ನೀವು ಆಟ ಆಡಿ. ಒಂದಂತೂ ಎಲ್ಲ ಸೀಸನ್ ಒಂದೇ ತರ ಇರಲ್ಲ. ಇಲ್ಲಿ ಎಲ್ಲರೂ ಒಪ್ಕೊಂತಾರೆ ಗಿಲ್ಲಿ ಮಾಡಿ ತಪ್ಪಂತಲ್ಲ. ಬಟ್ ಅಶ್ವಿನಿ ಮೇಡಮ್ ಅವ್ರು ಮಾತ್ರ ಸ್ವಲ್ಪ ಒಪ್ಕೊಳಲ್ಲ, ಅದು ಅವರು ಒಂದಷ್ಟೇನೆ. ಎಲ್ಲದಕ್ಕೂ ಗಿಲ್ಲಿನ ನೆಗೆಟಿವ್ ಮಾಡಕ್ಕೆ ನೋಡ್ತಾ ಇರ್ತಾರೆ. ಅಲ್ಲೇನೋ ಎಡವಟ್ಟೆಲ್ಲ ಆಗ್ತಾ ಇದೆ. ಸಿಂಪಲ್ ಆಗಿ ನಿನ್ನ ಎಪಿಸೋಡ್ ಅಷ್ಟೇನೆ, ಕ್ಲಿಯರ್ ಆಗಿ ಕ್ಲೀನ್ ಚಾಟಿಗಾಗಿ ಗಿಲ್ಲಿ ವಿನ್ನರು, ಇನ್ನು ರನ್ನರ್ ಯಾರು ಬಡ್ಕೊಂಡ್ರು ಸಾಯಿರ್ ಅಂತ ಹೇಳ್ದಂಗಿತ್ತು ನನಗೆ ಅದು ಅನ್ಸಿದ್ದಷ್ಟೇನೆ. ಮತ್ತೆ ನಿಮ್ಗೆ ಎಪಿಸೋಡ್ ತುಂಬಾ ಸಖತ್ತಾಗಿತ್ತು. ವಾರದ ಕತೆ ಗಿಲ್ಲಿ ಜೊತೆ ಇತ್ತು. ಮೇನ್ ಆಗಿ ಕಾವ್ಯ ಅವರ ಒಂದು ಏನದು VT play ಮಾಡಿ ಒಂದು ಸ್ವಲ್ಪ ನೆಗೆಟಿವ್ ಆಗ್ತಾ ಅಂತ ಅನಿಸ್ತಾ ಇತ್ತು. ಕಾರಣ ಏನಂದ್ರೆ ಆ VT play ಮಾಡಿರೋದ್ರಿಂದ ಕಾವ್ಯಗೆ ಸ್ವಲ್ಪ ಬ್ಯಾಡ್ ಆಗುತ್ತಾ, ನೆಗೆಟಿವ್ ಆಗುತ್ತಾ ಅಂತ ಅನಿಸ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅಂತ. ಕಾವ್ಯ ಅವ್ರು ಒಪ್ಕೊಂತಾರೆ, ಬಟ್ ಕಾವ್ಯ ನಿಲ್ಲಿಸ್ಬೋದಾಗಿತ್ತು ಅಲ್ಲಿ. ಬಟ್ VT play ಮಾಡಿದ್ಮೇಲೆ ಸ್ವಲ್ಪ ನೆಗೆಟಿವ್ ಆಗುತ್ತಾ ನೋಡೋಣ ಏನೆಲ್ಲ ಆಗುತ್ತೆ ಅಂತ. ನನಗೆ ಅಷ್ಟೇ ಸಿಂಪಲ್ ಆಗಿ ನಿನ್ನೆ ಎಪಿಸೋಡಲ್ಲಿ ಅಷ್ಟ ಹತ್ರ ಎಲ್ಲರ ಹತ್ರ ಒಪಿನಿಯನ್ ಕೇಳ್ಕೊಂಬಂದ್ರು, ಸರಿಯಾಗಿ ಅವರೇ ಒಪ್ಕೊಂಡ್ಬಿಟ್ರು, ನಾವೇ ಕೊಡ್ಬೇಕಾಗಿತ್ತು ಅಂತ. ನೀವು ಗಲಾಟೆ ಮಾಡ್ಬೇಕು, ವಾದ ಮಾಡ್ಬೇಕಾಗಿತ್ತು, ಆರ್ಗ್ಯುಮೆಂಟ್ ಮಾಡ್ಬೇಕಾಗಿತ್ತು, ನೀವೇ ಮಾಡಿಲ್ಲ, ಇನ್ನು ಗಿಲ್ಲಿ ಏನ್ ಮಾಡ್ತಾರೆ ಅಂತ ಅಲ್ಲೆಲ್ಲ ಹೇಳಿದಾಗ ಅಲ್ಲೇ ಬಿಟ್ಬಿಟ್ಟು ಎಲ್ಲ ಸೋಫಾ ಸೆಟ್ ಅಲ್ಲೋ ಇನ್ನೊಂದ್ ಕಡೆ ಧ್ರುವಂತ ಹತ್ರನೋ ಬೇರೆ ಹತ್ರನೋ ಮಾತಾಡೋದಲ್ಲ, ಗಿಲ್ಲಿ ಹತ್ರ ಮಾತಾಡಿ, ಗಿಲ್ಲಿ ಅಂದ್ರೆ ನಿಮಗೆ ಭಯನಾ ಅನ್ನೋ ರೀತಿಯಲ್ಲೆಲ್ಲ ಮಾತಾಡ್ತಾ ಇದ್ರು. ನೆಕ್ಸ್ಟ್ ವೀಕು ಸಖತ್ತಾಗಿರುತ್ತೆ, ಒಂದ್ ವೀಕ್ ಮಾತ್ರ. ಅಲ್ಲಿ ಸ್ವಲ್ಪ ಎಡವಟ್ ಮಾಡ್ಕೊಂಡಿದ್ರೆ ಪರವಾಗಿಲ್ಲ. ಆಲ್ರೆಡಿ ವಿನ್ನರ್ ಗಿಲ್ಲಿನೇ ಗುರು, ಬೇರೆ ಥಾಟ ಬೇಡ, ಬೇರೆ ಇದನ್ನೇ ಬೇಡ. 4 ಗಂಟೆಗೆ ಗಿಲ್ಲಿ ಟ್ರೆಂಡಿಂಗ್ ಇದೆ, ಅದ್ರಲ್ಲಿ ಹೋಗಿ ಭಾಗವಹಿಸಿ ಟ್ರೆಂಡ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಿ ಇಷ್ಟಪಡ್ತೀನಿ ಅಷ್ಟೇ. ಮತ್ತು ನಿಮಗೆ ಎಪಿಸೋಡ್ ಮೇಲೆ ಏನು ಅನಿಸ್ತು, ಏನು ಕರೆಕ್ಟ್ ಆಗಿತ್ತು, ಏನು ತಪ್ಪಾಗಿತ್ತು ಅಂತೆಲ್ಲ ಕಮೆಂಟ್ ಮಾಡಿ. ರಕ್ಷಿತ ಅದನ್ನ ಹೇಳ್ತಾರೆ, 3 ಸಲ ನಾ ಗಿಲ್ಲಿನ ಸಾರಿ 3 ಸಲ ಕಾವ್ಯ ನಿಲ್ಲಿಸ್ತಾರ, ಏನಕ್ಕೆ ನಿಲ್ಲಿಸ್ತಾರ ಅಂತ ಕೇಳಿದ್ರೆ ಅವ್ರು ಕೇಳೋಕ್ಕೆ ಕಾರಣಗಳೇ ಇರಲಿಲ್ಲ. ಅವು ಅವು ಅಂದ್ಬಿಟ್ರು, ಸುಮ್ಮನೆ ಆಗ್ಬಿಟ್ರು ಅಷ್ಟೇ. ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ಅಂದರೆ ರೀಸನ್ಸ್ ಕೊಡೋಕೆ ಬರಲಿಲ್ಲ ಅಂತ ಅನಿಸ್ತಾ ಇತ್ತು ಅವ್ರಿಗೆ. ಚೆನ್ನಾಗಿ ಕೊಟ್ಟಿದ್ರೆ ಚೆನ್ನಾಗಿರೋದು. ಅದೇ ರೀತಿಯಾಗಿ ಗಿಲ್ಲಿಗೂ ಅಷ್ಟೇ ರೀಸನ್ಸ್ ಕೊಡೋಕೆ ಬರಲಿಲ್ಲ ಕಾವ್ಯ ನಾಮಿನೇಟ್ ಮಾಡಬೇಕಾದ್ರೆ. ಅದೇ ಬೇರೆ ಅದೇ ಚೆನ್ನಾಗಿ ಕೊಟ್ಟಿರೋ ನಾನು, ಬಟ್ ಕಾವ್ಯ ಬಂದಾಗ ಸುಮ್ಮನೆ ಆದರು. ಒಂದು ಸ್ವಲ್ಪ ಅದೆಲ್ಲ ಎಡವಟ್ ಆಯ್ತಾ ಅಂತ ಅನಿಸ್ತಾ ಇತ್ತು. ಅಷ್ಟು ಬಿಟ್ಟರೆ ಎಪಿಸೋಡ್ ಏನಿಲ್ಲ, ಕ್ಲಿಯರ್ ಕಟ್ಟಾಗಿ ಗಿಲ್ಲಿ ಕ್ಲೀನ್ ಚಾಟ್ ಸಿಕ್ತಂಗಾಯ್ತು ಕಿಚ್ಚ ಸರಿಂದ ಅಷ್ಟೇ. ವಿಡಿಯೋ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಸರಿ. ಜೈ ಹಿಂದ್, ಜೈ ಕರ್ನಾಟಕ.